ಗೀತಾ ಮಹಾತ್ಮೆ. ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಭ್ಯಶ್ಚ ನರಪುಂಗವಃ. ಕುರುಕ್ಷೇತ್ರದಲ್ಲಿ ಎದುರಾಳಿಗಳಾಗಿ ಉಪಸ್ಥಿತರಿರುವ ಪಾಂಡವರ ಸೈನ್ಯದಲ್ಲಿ ಯಾರೆಲ್ಲ ಇದ್ದಾರೆ ಎಂಬುದನ್ನು ಗುರುಗಳಾದ ದ್ರೋಣಾಚಾರ್ಯರಿಗೆ ವಿವರಿಸುತ್ತಾ ಕೌರವನು ಹೇಳುವ ಮಾತಿದು. ಒಂದು ಕಾಲದಲ್ಲಿ ಕೌರವನ ಆಪ್ತನಾಗಿದ್ದ ಶಿಶುಪಾಲನ ಮಗ ಧೃಷ್ಟಕೇತು, ಯಾದವ ವೀರನಾದ ಚೇಕಿತಾನ, ಭೀಮಸೇನನ ಹೆಣ್ಣು ಕೊಟ್ಟ ಮಾವನಾದ ಕಾಶಿರಾಜ, ಕುಂತಿದೇವಿಯ ಸಹೋದರರಾದಂತಹ ಪುರುಜಿತ್ ಕುಂತಿಭೋಜರು ಹಾಗೂ ಶಿಬಿ ದೇಶದ ರಾಜನಾದ ಶೈಭ್ಯ ಇತ್ಯಾದಿ ಎಲ್ಲರೂ ಪಾಂಡವರ ಪರವಾಗಿ ಹೋರಾಡಲು ಉತ್ಸಾಹದಿಂದ ಸಿದ್ಧರಾಗಿದ್ದಾರೆ. ಇವರಲ್ಲಿ ಯಾರೂ ಕೂಡ ಒತ್ತಾಯಕ್ಕಾಗಿ ಬಂದವರಲ್ಲ, ಸ್ವ ಇಚ್ಛೆಯಿಂದ ಪಾಂಡವರ ಮೇಲಿನ ಪ್ರೀತಿಯಿಂದ ಯುದ್ಧಕ್ಕಾಗಿ ಬಂದವರು. ಯಾರೇ ಆಗಲಿ ಸ್ವಂತ ಇಚ್ಛೆಯಿಂದ ಬಂದವರು ಮಾಡುವ ಕೆಲಸಕ್ಕೂ ಒತ್ತಾಯದಿಂದ ಅಥವಾ ಸ್ವಲಾಭಕ್ಕಾಗಿ ಬಂದವರು ಮಾಡುವ ಕೆಲಸಕ್ಕೂ ತುಂಬ ಅಂತರ ಇರುತ್ತದೆ. ಪಾಂಡವರ ಸೈನ್ಯದಲ್ಲಿ ಇರುವವರು ಪಾಂಡವರ ಬಳಗದವರು, ಇಲ್ಲವೇ ಆಪ್ತರು. ಒಟ್ಟಿನಲ್ಲಿ ಸ್ವ ಇಚ್ಛೆಯಿಂದ ಯುದ್ಧಕ್ಕಾಗಿ ಬಂದವರು. ಯಾರೂ ಸಹ ಯಾವುದೇ ಪರಿಸ್ಥಿತಿಯಲ್ಲಿಯೂ ಯುದ್ಧಭೂಮಿಯಿಂದ ಪಲಾಯನ ಮಾಡುವಂಥವರಲ್ಲ. ಪ್ರಾಣಕ್ಕೆ ಪ್ರಾಣ ಕೊಟ್ಟಾದರೂ ಜಯವನ್ನು ಸಾಧಿಸಿಕೊಡುವ ಪರಾಕ್ರಮಿಗಳು. ವಯಸ್ಸಿನಿಂದ ಹಿರಿಯರಾದರೂ ಛಲದಿಂದ ಹೋರಾಡುವ ಧೀಮಂತರು. ಇಲ್ಲಿ ಕೌರವನ ಮನಸ್ಸಿನಲ್ಲಿ ಇರುವ ಅಸೂಯೆ ವ್ಯಕ್ತವಾಗಿದೆ. ಒಂದು ರೀತಿಯಿಂದ ಪಾಂಡವರ ಸೈನ್ಯ ಗಾತ್ರದಲ್ಲಿ ಚಿಕ್ಕದಾದರೂ ತಮಗಿಂತ ಪರಾಕ್ರಮಿಗಳು ಎಂಬುದನ್ನು ಕೌರವನ ಒಳಮನಸ್ಸು ಈಗಾಗಲೇ ಒಪ್ಪಿಕೊಂಡಿದೆಯೋ ಅನ್ನಿಸುವಂತಹ ವರ್ತನೆ ಕಾಣುತ್ತದೆ. ಹರಿ ಓಂ.